ಅವರು ನಾನು ಹೋಗಿ ಕೇಳಿದೆ, ಇಲ್ಲ ಇಲ್ಲ ನಿಮಗೆ ಕನ್ನಡದ ಬಗ್ಗೆ ಆಸಕ್ತಿ ಇದೆ ಅದಕ್ಕೋಸ್ಕರ ಮಾಡಿದ್ದೀವಿ ಅಂತ ಹೇಳಿದ್ರು. ಸರಿ, ನಾವು ಒಪ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಒಂದು ವರ್ಷ ಮಾತ್ರ ಇದ್ದೆ ಈ ಮೇಟಿ. ಆಮೇಲೆ ಇವರು ನಾನಾದಮೇಲೆ ಇನ್ನೊಬ್ಬರು ಶಾಸಕರಿದ್ದರು, ಅವರು ದೊಡ್ಡ ಮೇಟಿ, ಜ್ಞಾನದೇವ ದೊಡ್ಡ ಮೇಟಿ ಅವರಾದರು. ಅವರು ಸ್ವಲ್ಪ ಸಾಹಿತ್ಯದ ಬಗ್ಗೆ ಆಸಕ್ತಿ ಇತ್ತು, ಅವರಾದರು. ಆಮೇಲೆ ಪಾಟೀಲ್ ಪುಟ್ಟಪ್ಪ ಅವರೆಲ್ಲ ಆದರು. ಈಗ ಮುಂದುವರ್ಕೊಂಡು ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ನಾಮಕರಣ ಆಗಿದೆ. ಈಗ ಬಿಳಿಮಲೆ ಅವರು ಆಗಿದ್ದಾರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಮೊದಲು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇರಲಿಲ್ಲ, ಕನ್ನಡ ಕಾವಲು ಸಮಿತಿ ಅಂತ ಇತ್ತು. ನಾನು ಅವತ್ತಿನಿಂದ ಕನ್ನಡದಲ್ಲೇ ಬರೆಯೋಕ್ಕೆ ಶುರು ಮಾಡಿದೆ. ಈಗ ಇಂಗ್ಲೀಷೇ ಮರ್ತೋಯ್ತು ನನಗೆ. ನಾನು ಅದಕ್ಕೆ ಅವನು ಯಾವನೋ ಒಬ್ಬ ಗವರ್ನರ್ಗೆ ಒಂದು ಪಿಟಿಷನ್ ಕೊಟ್ಟಿದ್ದಾನೆ. ನಾನು ಮೈಸ್ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿದ್ದರೆ ಇಂಗ್ಲೀಷ್ನಲ್ಲಿ ಸೈನ್ ಮಾಡ್ತೀನಿ. ಅವು ಸಾಮಾನ್ಯವಾಗಿ ಕೇಂದ್ರದಕ್ಕೆ ಬೇರೆ ರಾಜ್ಯಗಳಿಗೆ ಬರೀತಕ್ಕಂಥವಕ್ಕೆ ಇಂಗ್ಲೀಷ್ನಲ್ಲಿ ಸೈನ್ ಮಾಡ್ತೀನಿ, ಅವಕ್ಕೆಲ್ಲ ಕನ್ನಡದಲ್ಲಿ ಸೈನ್ ಮಾಡಲ್ಲ. ಒಬ್ಬ ಯಾರೋ ಗವರ್ನರ್ಗೆ ಇದು ಕೊಟ್ಟಿದ್ದಾನೆ, Siddaramaiah ನವರು ಕನ್ನಡದಲ್ಲಿ ಸೈನ್ ಮಾಡೋದು ಯಾವಾಗಲೂ, ಇಂಗ್ಲೀಷ್ನಲ್ಲಿ ಸೈನ್ ಮಾಡಿಬಿಟ್ಟಿದ್ದಾರೆ, ಇದ್ರ ಬಗ್ಗೆ ತನಿಖೆ ಆಗಬೇಕು. ಎಂಥ ಪೆದ್ದರುಗಳಿದ್ದಾರೆ ನಮ್ಮ. Siddaramaiah ನವರು ಯಾವಾಗಲೂ ಕನ್ನಡದಲ್ಲಿ ಸೈನ್ ಮಾಡೋದು, ಇಂಗ್ಲೀಷ್ನಲ್ಲಿ ಸೈನ್ ಮಾಡಿಬಿಟ್ಟಿದಾರಲ್ಲ, ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಏನು ಹೇಳ, ಅವರು ರಾಜ್ಯಪಾಲರು ನನಗೆ ನೋಟಿಸ್ ಕೊಟ್ಟವ್ರೆ, ನಮ್ಮ ಚೀಫ್ ಸೆಕ್ರೆಟರಿ, ಯಾಕೆ ತನಿಖೆ ಮಾಡಬಾರ್ದು? ಇಲ್ಲಿ ಸುಮ್ಮನೆ ತಮಾಷೆಗೆ ಹೇಳಿದೆ ನಾನು ಇದನ್ನು. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ನಾನು ಅವತ್ತಿನಿಂದ ಕನ್ನಡ ಕನ್ನಡ ಆಡಳಿತ ಭಾಷೆ ಆಗಬೇಕು ಕರ್ನಾಟಕ. ಇಂಗ್ಲೀಷ್ ಕಲಿಬೇಡಿ ಅಂತ ನಾನು ಹೇಳಲ್ಲ, ಅಥವಾ ಇಂಗ್ಲೀಷ್ನಲ್ಲಿ ಮಾತಾಡಲೇಬೇಡಿ ಅಂತ ನಾನು ಹೇಳಕ್ ಹೋಗಲ್ಲ. ಆದರೆ ಕನ್ನಡ ನಮ್ಮದ, ಕನ್ನಡ ನಮ್ಮ ಅಗ್ರ ಭಾಷೆ ಆಗಬೇಕು, ಕನ್ನಡದಲ್ಲಿ ವ್ಯವಹಾರ ನಡೀಬೇಕು. ಕನಿಷ್ಠ ಪಕ್ಷ ಕನ್ನಡವನ್ನು ಒಂದು ಭಾಷೆಯನ್ನಾದರ ಭಾಷೆಯನ್ನಾಗಾದರೂ ಕೂಡ ಕಲಿಬೇಕು ಅಲ್ವಾ?
ಆ ಕನ್ನಡ ಮಾಧ್ಯಮದಲ್ಲೇ ಓದಬೇಕು ಪ್ರಾಥಮಿಕ ಶಾಲೆ. ಕನಿಷ್ಠ ಪಕ್ಷ ಕನ್ನಡ ಭಾಷೆಯನ್ನಾದ್ರು ಕಲಿಬೇಕಲ್ಲ. ನಮ್ಮಲ್ಲಿ ಸ್ವಲ್ಪ ಧಾರಾಳತನ ಜಾಸ್ತಿ ಕನ್ನಡಿಗರದು, ಉದಾರತೆ ಅಂತ ಕರಿತೀವಲ್ಲ, ಆ ಉದಾರತೆ ಜಾಸ್ತಿ. ಯಾರು ಬೇರೆ ಭಾಷೆನಲ್ಲಿ ಮಾತಾಡ್ತಾರೆ ಆ ಭಾಷೆನಲ್ಲೇ ಮಾತಾಡೋಕೆ ಶುರು ಮಾಡ್ಬಿಡ್ತೀವಿ ನಾವು, ಅಲ್ವಾ? ಹಾಂ, ತಪ್ಪು ತಪ್ಪು ಮಾತಾಡು ಮಾತಾಡ್ತೀವಿ ಅವ್ರ ಜೊತೆ. ಕನ್ನಡ ಭಾಷೆ ಗೊತ್ತಿದ್ರು ಅವ್ರಿಗೆ ಕನ್ನಡ ಭಾಷೆ ನಾವು ಇಲ್ಲಪ್ಪ ನಿನ್ಗೆ ನಾನು ಕರ್ನಾಟಕದವನು, ಕನ್ನಡಿಗ, ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ನೀನು ಕನ್ನಡ ಕಲ್ತ್ಕೋ ಅಂತ ಹೇಳೋದಕ್ಕೆ ಬರೋದೇ ಇಲ್ಲ. ಅವ್ರ ಭಾಷೆಯಲ್ಲೇ ಮಾತಾಡೋದು. ಅದಕ್ಕೋಸ್ಕರನೇ ನಮ್ಮ ರಾಜ್ಯದಲ್ಲಿ ಯಾವ ಭಾಷೆನಾದ್ರು ಮಾತಾಡ್ಕೊಂಡು ಬದುಕ್ಬೋದು ಅಂತ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಲ್ವಾ? ಯಾವ ಭಾಷೆಲ್ಲಾದ್ರು ಮಾತಾಡ್ಬೋದು, ಬದುಕ್ಬೋದು, ಮಾತಾಡ್ಕೊಂಡು. ತಮಿಳ್ನವರು ಮಾತಾಡ್ಬೋದು, ತೆಲುಗಿನವರು ಮಾತಾಡ್ಬೋದು, ಹಿಂದಿನವರು ಮಾತಾಡ್ಬೋದು, ಇಲ್ಲ ಇಂಗ್ಲೀಷ್ನವರು ಮಾತಾಡ್ಕೊಂಡು ಬದುಕಿರ್ಬೋದು ಅಂತ. ನಾವು ಯಾವ ಭಾಷೆ ದ್ವೇಷಿನೂ ಅಲ್ಲ, ಎಲ್ಲ ಭಾಷೆನೂ ಕಲಿಯೋಕ್ಕೆ ಸಾಧ್ಯ ಆದರೆ ಕಲಿಬೇಕು. ಆದರೆ ಕನ್ನಡ ಮಾತ್ರ ಬಳಸೋದನ್ನು ಮರಿಬಾರ್ದು, ಕನ್ನಡದಲ್ಲಿ ಮಾತಾಡ್ತಕ್ಕಂಥದ್ದನ್ನು ಬಿಡಬಾರ್ದು. ಅದನ್ನು ಮಾಡಿದ್ರೆ ಕನ್ನಡ ಭಾಷೆ ನಾವೇನು ಭಾಷಣದಲ್ಲಿ ಹೇಳ್ಕೊತೀವಲ್ಲ ಅಗ್ರಸ್ಥಾನದಲ್ಲಿ ಇರಬೇಕು ಅಂತ, ಅದು ಆಗಲಿಕ್ಕೆ ಸಾಧ್ಯ. ಮತ್ತು ಕನ್ನಡದ ವಾತಾವರಣ ನಿರ್ಮಾಣ ಮಾಡಬೇಕು. ಕನ್ನಡದ ವಾತಾವರಣ ನಿರ್ಮಾಣ ಮಾಡದೆ ಹೋದರೆ ಕನ್ನಡ ಭಾಷೆ ಹೆಂಗೆ ಬೆಳೀತದೆ, ಕನ್ನಡ ಸಂಸ್ಕೃತಿ ಹೆಂಗೆ ಬೆಳೀತದೆ? ಆ ವಾತಾವರಣ ನಿರ್ಮಾಣ ಮಾಡಬೇಕಾಗಿರೋದು ಕನ್ನಡಿಗರಾದ ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು. ಆ ವಾತಾವರಣ ಈಗ ಪಕ್ಕದ ರಾಜ್ಯಗಳಲ್ಲಿ ಅದು ದುರಾಭಿಮಾನ ಇರ್ಬೋದು, ಅವ್ರ ಭಾಷೆ ಬಿಟ್ಟು ಬೇರೆ ಭಾಷೆಯಲ್ಲಿ ಮಾತಾಡೋದೇ ಇಲ್ಲ ಅವರು. ತಮಿಳ್ನಾಡಿಗೆ ಹೋದರೆ ಇಲ್ಲ ನೀವು ತಮಿಳ್ ಕಲ್ತ್ಕೊಂಡು ಮಾತಾಡಬೇಕು, ಇಂಗ್ಲೀಷ್ನಲ್ಲಿ ಮಾತಾಡೋರು ಮಾತಾಡಲ್ಲ ಅವರು, ಅವ್ರು ತಮಿಳಿನಲ್ಲೇ ಉತ್ತರ ಕೊಡ್ತಾರೆ. ಕೇರಳಕ್ಕೆ ಹೋದರೆ ಮಲಯಾಳಂನಲ್ಲಿ ಉತ್ತರ ಕೊಡ್ತಾರೆ. ಇಂಗ್ಲೀಷ್ ಭಾಷೆ ಗೊತ್ತಿದೆ ಅವರಿಗೆ, ಆದರೆ ಮಲಯಾಳಂನಲ್ಲೇ ಉತ್ತರ ಕೊಡ್ತಾರೆ. ನೀವು ಆಂಧ್ರಕ್ಕೆ ಹೋದರೆ ತೆಲುಗಿನಲ್ಲೇ ಉತ್ತರ ಕೊಡ್ತಾರೆ, ಮಹಾರಾಷ್ಟ್ರಕ್ಕೆ ಹೋದರೆ ಮರಾಠಿನಲ್ಲೇ ಉತ್ತರ ಕೊಡ್ತಾರೆ. ಆದರೆ ನಾವು ನೀವು ಯಾವ ಭಾಷೆನಾರು ಆಗಪ್ಪ, ನಿನ್ನ ಭಾಷೆನಲ್ಲೇ ನಾನು ಮಾತಾಡ್ತೀನಿ ಅಂತ ತಪ್ಪು ತಪ್ಪು ತಪ್ಪಿನಲ್ಲೇ ಏನಮ್ಮ ಆ? ಆ, ನಾವು ಉದಾರಿಗಳು. ಅದು ಕನ್ನಡದಲ್ಲಿ ಹೇಳ್ತೀವಿ, ಹಳ್ಳಿನಲ್ಲೂ ಕೂಡ ಹೇಳ್ತೀವಿ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ. ಈಗ ಊರು ಉಪಕಾರಿ ಆಗಬೇಕು. ಯಾಕಂತಂದ್ರೆ ನಾವು ಹುಟ್ಟಿದ ಮೇಲೆ ಸಮಾಜ ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಸಮಾಜದಲ್ಲಿ ಹುಟ್ಟುತ್ತೀವಿ, ಸಾಯೋದಂತೂ ಗ್ಯಾರಂಟಿ, ಯಾವತ್ತಾರು ಒಂದಿನ ಸತ್ತೋಗ್ತೀವಿ. ಈ ಹುಟ್ಟು ಸಾವು ನಡುವೆ ನಾವು ಏನು ಮಾಡೋದು ಅಂತೇಳಿ ಇರಬೇಕಲ್ಲ. ಭಾಷೆ ಬಗ್ಗೆ ಏನು ಮಾಡೋದು, ನಮ್ಮ ಸಂಸ್ಕೃತಿ ಬಗ್ಗೆ ಏನು ಮಾಡೋದು, ಧರ್ಮದ ಬಗ್ಗೆ ಏನು ಮಾಡೋದು, ಜಾತಿ ಬಗ್ಗೆ ಏನು ಮಾಡೋದು, ಜಾತ್ಯತೀತವಾಗಿದ್ದುವ ಇಲ್ಲವಾ, ವೈಚಾರಿಕತೆಯಿಂದ ಬದುಕಿದ್ದುವ ಇಲ್ಲವಾ, ಇವೆಲ್ಲ ವಿಚಾರ ಮಾಡಬೇಕಾ ಬೇಡ? ಮನುಷ್ಯತ್ವ ಇತ್ತ ಇಲ್ಲವ ನಮಗೆ? ಈಗ ಏನಾಗ್ಬಿಟ್ಟದೆ, ಮನುಷ್ಯ ಮನುಷ್ಯನನ್ನೇ ದ್ವೇಷಿಸೋದು ಇದು ಜಾಸ್ತಿ ಆಗುತ್ತೆ. ಮನುಷ್ಯ ಮನುಷ್ಯನನ್ನು ದ್ವೇಷಿಸೋದಿದೆಯಲ್ಲ, ಅದನ್ನು ಸಂಸ್ಕೃತಿ ಅಂತ ಕರೆಯೋಕ್ಕಾಗತ್ತಾ? ಹ್ಞೂ ನಮ್ಮ ಸಂಸ್ಕೃತಿನೇ ಅಲ್ವೇ ಅಲ್ಲ ಸಂಸ್ಕೃತಿ. ನಾವು ನಮ್ಮ ಸಂಸ್ಕೃತಿ ಏನಪ್ಪ ಅಂದರೆ ಮನುಷ್ಯನನ್ನು, ಬೇರೆ ಮನುಷ್ಯರನ್ನು ಪ್ರೀತಿಸೋದು, ಗೌರವಿಸೋದು, ಅದು ಸಂಸ್ಕೃತಿ. ಅದನ್ನು ಬಿಟ್ಟು ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಸಂಸ್ಕೃತಿನ ನಾಶ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇವ್ರ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನಮಗೆ ಭಾಳ ಜನ ವಿದ್ಯಾವಂತರು ಕೂಡ ಅವ್ರಿಗೆ ವೈಚಾರಿಕತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನನೇ ಮಾಡೋದಿಲ್ಲ, ವೈಜ್ಞಾನಿಕತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನನೇ ಮಾಡೋದಿಲ್ಲ. ನಾವು ವಿದ್ಯಾವಂತರಾಗೋದು ಯಾಕೆ? ಜ್ಞಾನ ಸಂಪಾದನೆ ಮಾಡಲಿಕ್ಕೆ, ಮನುಷ್ಯರಾಗಲಿಕ್ಕೆ ಅಲ್ಲ. ಮನುಷ್ಯರಾದವ್ರಿಗೆ ಇನ್ನೊಬ್ಬರನ್ನ ಪ್ರೀತಿಸೋದು ಕಲ್ತ್ಕೋಬೇಕಲ್ಲ, ಮನುಷ್ಯತ್ವ ಬೆಳೆಸ್ಕೋಬೇಕಲ್ಲ. ನಮ್ಮ ದೇಶ ಬಹುತ್ವ ಇರ್ತಕ್ಕಂಥ ದೇಶ, ಬಹುತ್ವದ ದೇಶ. ಈ ಬಹುತ್ವದ ಸಂಸ್ಕೃತಿಯನ್ನು ಬೆಳೆಸ್ಬೇಕಲ್ಲ.
ಈ ಬಹುತ್ವದ ಸಂಸ್ಕೃತಿನ ಬೆಳೆಸ್ತೇ ಹೋದರೆ ನಾವು ಭಾಳ ಸೀಮಿತವಾಗಿ, ಈಗ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ರು, ಮೌಢ್ಯಗಳನ್ನೆಲ್ಲ ಬಿಡ್ರಿ, ಕಂದಾಚಾರಗಳನ್ನೆಲ್ಲ ಬಿಡ್ರಿ, ಕರ್ಮ ಸಿದ್ಧಾಂತವನ್ನು ಅದರ ವಿರುದ್ಧ ಹೋರಾಟ ಮಾಡಿದ್ರು. ಈಗ ಅದು ಬಿಟ್ಟು ಹೊರಗಡೆನೇ ಬರಲ್ಲ ನಾವು. ಭಾಳ ಜನ, ಅಂದರೆ ಎಲ್ಲರೂ ಅಲ್ಲ, ಭಾಳ ಜನ ಈಗ ವಿದ್ಯಾವಂತರಾದ್ರು. ನನಗೆ ಗೊತ್ತಿಲ್ಲ ಎಷ್ಟು ಜನ ಈ ಸೈನ್ಸ್ ಓದಿರೋರು, ಡಾಕ್ಟರ್ಗಳು ಓದಿರೋರು ಕೂಡ, ನೀನು ಯಾಕಪ್ಪ ಬಟ್ಟೆ ಇಲ್ಲ, ನೀನು ಊಟಕ್ಕಿಲ್ಲ, ನೀನು ಅವಿದ್ಯಾವಂತನಾಗಿದ್ದೀಯಾ ಅಂತಂದರೆ, ನಮ್ಮ ಹಣೆ ಬರ ಸ್ವಾಮಿ, ಏನು ಮಾಡೋದು, ಹಣೆಯಲ್ಲಿ ಬರ್ದಿದ್ದಾನ ದೇವರು, ಹಿಂಗೆ ಆಗಪ್ಪ ನೀನು ಅವಿದ್ಯಾವಂತನಾಗು. ಈಗ ನಮ್ಮ ಮನೆಯಲ್ಲಿ ನಾಲ್ಕು ಜನ ಬ್ರದರ್ಸು ನಾವು, ನಾವೊಬ್ಬ ಮಾತ್ರ ವಿದ್ಯಾವಂತನಾದೆ, ಇನ್ನು ಮೂರು ಜನ ಅವಿದ್ಯಾವಂತರಾಗ್ಬಿಟ್ರು. ಏನು ಅವ್ರು ಮೂರು ಜನಕ್ಕೂ ನೀನು ಅವಿದ್ಯಾವಂತನಾಗು ಅಂತ ಬರೆದ್ಬಿಟ್ನ ಬ್ರಹ್ಮ, ನನಗೆ ಮಾತ್ರ ಹಣೆಯಲ್ಲಿ ವಿದ್ಯಾವಂತನಾಗು ಅಂತ ಬರೆದ್ಬಿಟ್ನ, ಮುಖ್ಯಮಂತ್ರಿ ಆಗುವಂತ ಬರೆದ್ಬಿಟ್ನ? ಸಿ ಅವಕಾಶ ಅವಕಾಶಗಳಿಂದ ವಂಚಿತರಾದರು ಅವರು, ಅಥವಾ ಆ ಅವಕಾಶನ ಬಳಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ, ಹಾಗಾಗಿ ಅವಿ ಅವಿದ್ಯಾವಂತರಾದರು. ನಾನು ಅವಕಾಶಗಳನ್ನು ಬಳಸ್ಕೊಂಡೆ, ಹಾಗಾಗಿ ವಿದ್ಯಾವಂತನಾದೆ. ಇದು ಕನಿಷ್ಠ ಜ್ಞಾನ. ಇದು ಆ ಕನಿಷ್ಠ ಜ್ಞಾನ ಬೆಳೆಸ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ದೆ ಹೋದರೆ ಭಾರಿ ಕಷ್ಟ ಆಗ್ತದಲ್ಲ. ಆಮೇಲೆ ಧರ್ಮಕ್ಕೆ ಬೇರೆ ವ್ಯಾಖ್ಯಾನ ಮಾಡೋದು, ಸಂಸ್ಕೃತಿಗೆ ಬೇರೆ ವ್ಯಾಖ್ಯಾನ ಮಾಡೋದು. ಬಸವಾದಿ ಶರಣರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಬಸವಣ್ಣನವರನ್ನ ಬರೀ ಸಾಂಸ್ಕೃತಿಕ ನಾಯಕ ಮಾಡಿ ನಾಯಕ ಮಾಡಬೇಕು ಅಂತೇಳಿ ಅದರಿಂದ ನಮಗೆ ಕಿರೀಟ ಬರ್ತದೆ ಅಂತಲ್ಲ. ಬಸವಾದಿ ಶರಣರ ವಿಚಾರ ಇದೆಯಲ್ಲ, ಮಾನವೀಯತೆ ಇದೆಯಲ್ಲ, ವೈಚಾರಿಕತೆಗಳಿದ್ದಾವಲ್ಲ, ಕಂದಾಚಾರಗಳ ವಿರುದ್ಧವಾದಂಥ ನಿಲುವುಗಳಿದ್ದಾವಲ್ಲ, ಇವುಗಳನ್ನು ನಮ್ಮ ಸರ್ಕಾರ ಪಾಲನೆ ಮಾಡ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಸಾಂಸ್ಕೃತಿಕ ನಾಯಕ, ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಸುಮ್ಮ ಸುಮ್ಮನೆ ಮಾಡೋಕ್ಕಾಗುತ್ತಾ? ಹ್ಞೂ ಅದಕ್ಕೋಸ್ಕರ ಮಾಡಿರೋದು ಸಾಂಸ್ಕೃತಿಕ ನಾಯಕ.
ಅದಕ್ಕೋಸ್ಕರ ನಾವು ಕನ್ನಡದ ಬಗ್ಗೆ, ಭಾಷೆ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಇದು ಮೈಸೂರು ನಗರದಲ್ಲಿ ನಾವು ಈಗ ಇದು ಒಂದು ಸಾಂಸ್ಕೃತಿಕ ನಗರ, ಮೈಸೂರನ್ನು ಸಾಂಸ್ಕೃತಿಕ ನಗರ ಅಂತ ಕರಿತೀವಿ. ಇಲ್ಲಿ ರಾಜ ಮಹಾರಾಜರುಗಳೆಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ ಸಂಸ್ಕೃತಿ ಬೆಳವಣಿಗೆಗೆ, ಸಾಹಿತ್ಯಕ್ಕೆ, ಸಂಗೀತಕ್ಕೆ, ಕಲೆಗೆ, ಜಾನಪದ ಕಲೆಗೆ ಇವೆಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ. ಅದಕ್ಕೆ ಕರ್ನಾಟಕ ನಮ್ಮ ಯುವ ಪೀಳಿಗೆಗೆ ಗೊತ್ತಾಗಬೇಕು, ಯಾಕೆ ಕರ್ನಾಟಕ ಅಂತ ಹೆಸರಾಯಿತು, ಯಾಕೆ ನಾವು ಹೆಸರಾಗಲಿ ಕನ್ನಡ ಅಂತ ಭಾಷೆ, ನಮ್ಮ ಭಾಷೆ ಹೆಸರಾಗಲಿ ಅಂತ ಯಾಕೆ ಹೇಳೋದು, ಭಾಷೆ ಮಹತ್ವ ಏನು, ಸಂಸ್ಕೃತಿ ಮಹತ್ವ ಏನು ಅಂತ ಗೊತ್ತಾಗಬೇಕಲ್ಲ ಎಲ್ರಿಗೂ. ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು. ನಾವು ಕಳೆದ ನವೆಂಬರ್ ಒಂದನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಒಂದನೇ ತಾರೀಕಿಗೆ ಮುಕ್ತಾಯ ಆಗ್ತದೆ. ಈಗಾಗಲೇ ಹೇಳಿದ್ರು ನಮ್ಮ ಶಿವರಾಜ್ ತಂಗಡಗಿ, ನಮ್ಮ ಸಂಭ್ರಮ ತೇರು ಇದೆಯಲ್ಲ, ಅದು ಎಲ್ಲಿದೆ? ಹಾಸನದಲ್ಲಿದೆ. ಹಾಸನ ಎಲ್ಲ ಜಿಲ್ಲೆಗಳಿಗೂ ಹೋಗ್ತಾ ಇದೆ. ಇಪ್ಪತ್ತೇಳು ಜಿಲ್ಲೆ ಆಗಿದೆ. ಈಗ ಮೈಸೂರಿಗೆ ಬ ಮೈಸೂರಿಗೂ ಬರ್ತದಲ್ಲ, ಹಾಂ ಹಾಂ ಮೈಸೂರು ಮೈಸೂರು ಬಂತು, ಬಂದು ಹೋಯ್ತು. ನಾನೇ ಚಾಲನೆ ಮಾಡಿದೆ ಅದಕ್ಕೆ. ಮೊನ್ನೆ ಬ ಹೋದ ಸಾರಿ ಬಂದಿದ್ದಾಗ ಮೈಸೂರಿಗೆ ನಾನು ಬಂದು ಮಾಡಿದೆ. ಉದ್ದೇಶ ನಮಗೆ ಭಾಳ ಜನಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದವರು ಯಾರು ಅಂತಲೇ ಗೊತ್ತಿರಲ್ಲ. ಬಹುತೇಕ ಜನಗಳಿಗೆ ಗೊತ್ತಿರ್ಬೋದು, ಕೆಲವರು ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಕೂಡ ಇದೆ.
ಇಲ್ಲ, ಭಾಳ ಮಂದಿ ಗೊತ್ತಾಗಿಲ್ರಿ.
ಆ ಹೌದಾ?
ಕರೆಕ್ಟ್. ಹೌದು,
ಹಾಂ, ನನಗೆ ಗೊತ್ತಿಲ್ಲ, ಕೆಲವರು ಗೊತ್ತಿಲ್ಲ ಗೊತ್ತಿಲ್ಲದೆ ಇರ್ತದೆ
ಭಾಳ ಕಡಿಮೆ ರೀ.
ಭಾಳ. ಅದರಿಂದ ಗೊತ್ತಾಗಬೇಕಲ್ಲಪ್ಪ. ದೇವರಾಜ ಅರಸರವರು ಮಾಡಿದ್ರು, ಇದಕ್ಕೆ ನಾಮಕರಣ ಮಾಡಿದ್ರು. ಮತ್ತೆ ಏಕೀಕರಣಕ್ಕೆ ಯಾರ್ಯಾರು ಹೋರಾಟ ಮಾಡಿದ್ರು, ಯಾಕೆ ಹೋರಾಟ ಮಾಡಿದ್ರು, ಮೊದಲೆಲ್ಲ ಉತ್ ಈ ನಮ್ಮ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಬಳ್ಳಾರಿ, ಮಂಗಳೂರು, ಉಡುಪಿ ಇವೆಲ್ಲ ಎಲ್ಲಿ ಸೇರ್ಕೊಂಡಿದ್ದು ಅಂತ ಗೊತ್ತಾಗಬೇಕಲ್ಲ, ನಮ್ಮ ಹೋರಾಟಗಾರರು ಗೊತ್ತಾಗಬೇಕಲ್ಲ, ಕನ್ನಡ ಹೋರಾಟಗಾರರು ಗೊತ್ತಾಗಬೇಕಲ್ಲ. ಸೊ ಅದಕ್ಕೆ ಈ ಎಲ್ಲ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಅಭಿಪ್ರಾಯ ಕೇಳಬೇಕು ಅಂತೇಳಿ ಕರೆದಿರ್ತಕ್ಕಂಥದ್ದು. ನಾವು ನವೆಂಬರ್ ಒಂದನೇ ತಾರೀಕು, ನಾನು ಅದಕ್ಕೆ ಹೇಳಿದೆ ನಿನ್ನೆ ನಿನ್ನೆ ನಮ್ಮ ಅಕಾಡೆಮಿಗಳ ಅಧ್ಯಕ್ಷರು ಮತ್ತು ಬೇರೆ ಬ ಸಾಹಿತಿಗಳು ಅವರೆಲ್ಲ ಸೇರಿದರು. ಆ ಅದರೆಲ್ಲ ಮೀಟಿಂಗ್ನಲ್ಲಿ ಹೇಳಿದೆ ನಾನು, ನೋಡಪ್ಪ, ನಾವು ಈಗ ವಿಧಾನಸೌಧದ ಮುಂದ್ಗಡೆ ಒಂದು ಪ್ರತಿಮೆ, ಭುವನೇಶ್ವರಿ ಪ್ರತಿಮೆಯನ್ನು ಮಾಡ್ತಾ ಇದ್ದೀವಿ. ಇವನು ನಮ್ಮ ತಂಗಡಿಗೆಯವರು ಏನು ಹೇಳಿದ್ರು, ಇಲ್ಲ ಮೂವತ್ತನೇ ತಾರೀಕು ಆಗುತ್ತೆ, ಒಂದು ತಿಂಗಳು ಟೈಮ್ ಬೇಕಾಗ್ತದೆ ಪ್ರತಿಮೆ ಆಗಬೇಕಾಗ. ಹಾಗೆಲ್ಲ ಆಗೋದಿಲ್ಲಪ್ಪ, ಪ್ರತಿಮೆ ಆಗಲೇಬೇಕು ಅಂತ ಹೇಳಿದ್ದೀನಿ ನಾನು. ನವೆಂಬರ್ ಒಂದನೇ ತಾರೀಕಿಗೆ ಪ್ರತಿಮೆ ಆಗಬೇಕು. ಅದು ಉದ್ಘಾಟನೆ ಮಾಡುವಾಗಲೇ ಹೇಳಿದ್ದೆ ನಾನು, ಅಲ್ಲ ಕಾರ್ಯಕ್ರಮ ಶಂಕುಸ್ಥಾಪನೆ ಮಾಡುವಾಗ ಪ್ರತಿಮೆ ಮಾಡೋಕ್ಕೆ ಆಗಲೇ ಹೇಳಿದ್ದೆ ನಾನು, ನೀನು ಅಲ್ಲೋಗಿ ಕೂತ್ಕೊಂಡು ಮಾಡಿಸ್ಬೇಕು ತಂಗಡಿಗೆ. ಸೊ ಇಷ್ಟು ಮಾತ್ರ ಹೇಳ್ತೀನಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅಗ್ರಸ್ಥಾನ ಮಾಡಲಿಕ್ಕೆ ಯಾವುದೇ ರಾಜಿ ಇಲ್ಲ. ಕನ್ನಡದ ಬಗ್ಗೆ, ಕನ್ನಡದ ಸಂಸ್ಕೃತಿ ಬಗ್ಗೆ ನಾವು ರಾಜಿಯಾಗೋ ಪ್ರಶ್ನೆನೇ ಇಲ್ಲ. ಇದು ಬೂಟಾಟಿಕೆ ಅಂತ ಅಲ್ಲ, ಅಥವಾ ಹೊಗಳಿಕೆ ಇದಕ್ಕೋಸ್ಕರ ಹೆಸರಿಗೋಸ್ಕರ ಮಾಡ್ತಕ್ಕಂಥದ್ದಲ್ಲ. It is our commitment, ಬದ್ಧತೆ, ಕನ್ನಡದ ಬಗ್ಗೆ ನಮಗಿರ್ತಕ್ಕಂಥ ಬದ್ಧತೆ, ಅದನ್ನು ಮಾಡಬೇಕು ಅಂತೇಳಿ ಇವತ್ತು ಈ ಥರದ್ದು ಒಂದು ಚಿಂತನಾ ಶಿಬಿರವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಎರಡು ದಿನಗಳ ಕಾಲ ನೀವು ಕೊಡ್ತಕ್ಕಂಥ ಸಲಹೆ ಸೂಚನೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಅರ್ಥಪೂರ್ಣವಾಗಿ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಒಂದು ವರ್ಷದ ಕರ್ನಾಟಕ ಸಂಭ್ರಮ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಇದನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಸರ್ಕಾರದ ಪರವಾಗಿ ಸ್ವಾಗತವನ್ನು ಬಯಸಿ ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಗಂಭೀರವಾಗಿ ಪರಿಗಣಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.